ರತ್ನಕ್ಕಯ್ಯ, ಚೆನ್ನಾಗಿ ಕಡ್ಲೆಕಾಯಿ ಗೆಣಸು ತಿಂದೆ ನೆನ್ನೆ. ನೀನ್ ಏನ್ ಮಾಡಿದ್ದ ಮನೆ ಹಬ್ಬಕ್ಕೆ? ನಮ್ಮ ಮನೆಗೂ ಗೆಣಸು, ಅವರೆಕಾಯಿ, ಕಡ್ಲೆಕಾಯಿ ಎಲ್ಲ ಬೇಯಿಸಿದ್ವಿ, ಪೊಂಗಲ್ ಮಾಡಿದ್ವಿ. ಆಮೇಲೆ ಇಸ್ಕಿದ್ ಬೇಳೆ ಸಾರು ಮಾಡಿ ದೋಸೆ ಒಯ್ದಿದ್ದೆ. ಅರ್ಧ ನಿಮ್ಮ ಅಮ್ಮ ಏನೇ ತಿಂದಿರ್ತೈತೆ ಹೇಳಮ್ಮ. ಏಯ್, ಅವಳು ಯಾವಳೆ ಅವಳು? ಮುಚ್ಕೊಂಡಿರಕ್ಕಾಗಲ್ವೇ? ಆಹಾ, ಏನ್ ನಾನು ಒಬ್ಳೆ ತಿಂದಿದ್ದೀನಿ? ನಿಮ್ಮ ಮನೆಗೆ ಹಂಗಾರೆ ನೀನೇ ತಿಂದಿದ್ಯೇನಮ್ಮ? ಎಲ್ಲರೂ ತಿಂದಂಗೆ, ಎಲ್ಲರೂ ತಿಂದಂಗೆ ನಾನು ತಿಂದಿದ್ದೀನಿ, ಒಂದ್ ಹೆಚ್ಚ ತಿಂದಿದ್ದೀನಿ. ಯಾಕಮ್ಮ ನೀನು ಅವಕ್ಕ ತಮಾಷೆ ಮಾತಾಡೋದಕ್ಕೂ ನೀನ್ ಒಳ್ಳೆ ಅಡ್ರಕಂಡ್ ಹಂಗ್ ಮತ್ಯಾ? ಅಲ್ಲ ಮಣಿ, ಅವಳಿಗೆ ಎಷ್ಟೈತೆ ದುರಂಕಾರ ನೋಡ ರತ್ನಕ್ಕುಂಗಿ. ಓಹೋ, ಅವಳ ಮನೆಯಿಂದ ಅಂತಂದಾಗ್ತಾಳೆ. ಏನ್ ನೋಡ್ ಸಣ್ಣಜ್ಜಿ, ನೀನ್ ಏನಲ್ಲ ಮತ್ತೀಗ. ಓ, ಯಾಸಡ್ ಕ್ಯಾಸಡ್ಕಂತ ಸುಮ್ಮನೆ ಇದ್ರೆ ಜಾಸ್ತಿ ಮಾತಾತು. ನಾನು ಏನಂದೆ? ನಾನ್ ತಮಾಷೆಗಂದೆ, ನಿನ್ ಮಗಳಂದ್ಲಿಲ್ವೇ? ಓ, ಯಾಕ ಸುಮ್ಮನ್ ಬಚ್ಚ ಇಲ್ವಿ ಈ ಕಡಿಕೆ? ಏ, ನೀನ್ ನನ್ನ ಮಾತು ಕೇಳು, ನಮ್ಮ ಅಮ್ಮನ ಮಾತು ಬಗ್ಗೆ ನೀನ್ ತಲೆ ಕೆಡಿಸ್ಕೋಬೇಡ. ನೀನ್ ನೆಟ್ಟಗಿದ್ದಿದ್ರೆ ನಮ್ಮ ಸಂಸಾರ ಯಾಕೆ ಹಿಂಗಾಗ್ತಿತ್ತೇಳು? ಆ ನೀನು ಬ್ಯಾರೆಗೆ ಸಪೋರ್ಟ್ ವಹಿಸ್ಕೊಂಡ್ ಬರ್ಬೇಡ. ನೀನು ಮಗಳಂತ ಏನಾಗ್ಬಿಟ್ಟಿದ್ಯೋ? ಓ ಯಮ, ನೀನ್ ನೋಡು, ನಾನು ಮಾತಾಡ್ಬೇಡ ಮಾತಾಡ್ಬೇಡ ಅಂತ ಹೇಳ್ತಿದೀನಿ ನಾನು.
ಇವ್ ಯಾಕೋ ದಾರೆಗಳ ನಾಯಿ ಕಿತ್ಲಾಡ್ದಂಗ್ ಕಿತ್ಲಾಡ್ತಾವೆ. ಅಲ್ರಮಣೆ, ನಿಮಗೇನನ್ನ ಭಯ ಭಕ್ತಿ ಒಂದ್ ರವಟ್ ಐತಿ. ಆ ಊರಾಗ ನಿಂತ್ಕೊಂಡು ಹಂದಿ ನಾಯಿ ಕಿತ್ಲಾಡ್ದಂಗ್ ಕಿತ್ಲಾಡ್ತಿದ್ದೀರಲ್ಲ, ನಿಮ್ಗೇನನ್ನ ಮಾನ ಮರ್ಯಾದಿಲ್ವ ಯಾರ್ಗುನು?
ಈ ಅಜ್ಜ ಬಂದ್ಬಿಟ್ಟ ನಂದೆಲ್ಲಿಕ್ಕೆ ಕಡ್ಬಿನ ಸಾರಿ ಅಂತ ಅಂದ್ಬಿಟ್ಟು. ನೀನ್ ಯಾಕೆ ಅಜ್ಜ ಬರೋದು? ಯಾರನ್ನ ಜಗಳ ಆಡ್ತಿರ್ಲಿ? ನಿಂಗೇನ್ ಮಾಡಕ್ ಕೆಲ್ಸ ಇಲ್ವೇ? ಕಾಯ್ಕೊಂಡೇ ಇರ್ತೀಯನಪ್ಪ, ಊರಾಗ ಎಲ್ಲಿ ಜಗಳ ಆಗ್ತೈತಿ ಏನಂತಂದು ಮತ್ತೆ ಮಧ್ಯಕ್ಕೆ ಮಾತಾಡಕ್ಕೆ. ಯಾಕೆ ಹಿಂಗ್ ಕಿತ್ಲಾಡ್ತವೆ?
ಅಲ್ಲ ಕಣಜ್ಜಿ, ಏನ್ ಹೇಳ್ದೆ ಅಂತಂದ್ ಹಿಂಗ್ ಆಡ್ತಿದ್ಯಾ ನೀನು?
ಅಲ್ಲ ಕಣಜ್ಜ, ನಿನಗೆ ಯಾಕೆ ಬೇಕು? ಆ ಎಲ್ಲಾರ್ದು ನಮ್ಮ ಅಮ್ಮ ಇಂತಾಗೆ ಬಡ್ಕೆಮಕ್ಕಾಗಲ್ಲ, ಸುಮ್ಮನೆ ಹೋಗಜ್ಜ ಅತ್ತ. ಅಲ್ವೇ ಅಮ್ಮಣ್ಣಿ, ಯಾಕ್ರಿ ಹಿಂಗ್ ಕಿತ್ಲಾಡ್ತಿದ್ರ? ಒಳ್ಳೆ ಜನಗಳೆಲ್ಲ ನಿನ್ಕಂಡ್ ಹಂಗ್ ನೋಡ್ತಾವೆ. ನಿಮಗೇನೋ ಅಂದ್ರೆ ಒಟ್ಟು ಮಾನ ಮರ್ಯಾದೆ ಏನೋ ಐತಿ? ಗುಂಡಜ್ಜಿ, ನೀನು ಬಂದ್ಬಿಟ್ಟ? ಏ ಮುಚ್ಕಳೆ ಅವಳು ಬಾಯಿ ಕಂಡವ್ರಿ. ಓಹೋ, ನಿನ್ ತಡಾಯ ಮೊದ್ಲು ಇದೆ ಆತತ್ತು. ಅಲ್ಲ ಗುಂಡಜ್ಜಿ, ನಾನೇನು ಅಂಬ್ಲಿಲ್ಲ. ಇವಳು ಹಬ್ಬ ಶನಕಾತೆ ಏನೇನು ಮಾಡ್ದೆ ಅಂತಂದ್ಲು, ಅದಕ್ಕೆ ನಾನು ಕೇಳ್ದೆ. ಹಿಂಗೆಲ್ಲ ಅವರೆಕಾಯಿ ಅದು ಇದು ಬೇಯಿಸಿದ್ದೆ ಅಂತಂದ್ಲು, ಅದಕ್ಕೆ ನಿಮ್ಮ ಅಮ್ಮ ಚೆನ್ನಾಗಿ ಕುಂಡಿರ್ತೈತೆ ಅಂದೆ. ಅದ್ರಾಗ ಏನ್ ತಪ್ಪೈತಿ? ಅಲ್ಲ ಗುಂಡಜ್ಜ, ನಂಗಾರೆ ನಾನು ಒಬ್ಳೇನೆ ಹೊಟ್ಟೆ ಪಾಪಿ ಊರಾಗೆ? ಹಂಗಾರೆ ನಾನೇನೆ ಎಲ್ಲ ನಾವು ಸಾರಿಗಿರೋದು ನಾನು ಹೊಟ್ಟೆಗಿರ್ಲಿ ಅಂತ ನಿಕ್ಕೆ ಬಂದಾನು. ಯಾರ್ ಮತ್ತೀಗ? ಅವಳು ಅವಳ ಮನೆಯಿಂದ ತಂದಾಕ್ತಾಳೆ, ನಮ್ಮ ಮನೆಗೆ ನನ್ನ ಮಗಳೇ ತಂದಾಕ್ತಾಳೆ, ನನ್ನ ಮಗನೇ ತಂದಾಕ್ತಾನೆ. ಅವ್ರಿಗೆ ಕೇಳಲ್ಲ ಎಷ್ಟಿಂದ ಏನಂತಂದು, ಇವಳಿಗೆ ಯಾಕೆ ಬೇಕು ಅಂತಂದು. ನಾನು ಉಪವಾಸ ಇದ್ದೆ ಕರ್ದು ಮಗಿಕ್ತಾಳೆ ಇವಳು. ನಾನು ಯಾಕೆ ಕಣ್ಣ ಹಂಗಂತ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ಒಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ತಿಳ್ಕೊಂಡು ಮಾತಾಡ್ಬೇಕು. ಒಂದ್ ಸ್ವಲ್ಪ ನನ್ನ ಮನುಷ್ಯತ್ವ ಬೇಕು ಮನುಷ್ಯ ಹುಟ್ಟಿದ್ಮೇಲೆ. ಯಮ, ನನಗೆ ಸುಮ್ಮನ್ ಸಿಟ್ಟು ತರಿಸ್ಬೇಡ, ಸುಮ್ಮನ್ ಮನೆಗೆ ಹೋಗ್ತೀಯ ಇಲ್ವ ನೋಡು. ಇಲ್ಲ ಅಂದ್ರೆ ನಾನು ಸುಮ್ಮನೆ ಮನುಷ್ಯಲಾಗಲ್ಲ. ನಿನ್ನಿಂದ ನಾ ಬರೀ ಬೈಸ್ಕೋಬೇಕು ಊರಿನ ಜನಂತೈ. ಏ, ಆ ರತ್ನಕ್ಕೆ ಏನಂದ ಅಂತಂದು ಹಿಂಗಾಡ್ತಿದ್ಯಾ ನೀನು? ನೀನು ಕೇಳ್ತಮ್ಮ ಕೇಳು, ನನ್ನ ಕೈಲೇ ಕೇಳಕ್ಕಾಗಲ್ಲ ಬೇರೆ ತಗಿ. ನಾನ್ ತಿಮ್ಮದು ನಮ್ಮನೆ ಅನ್ನ, ಯಾರ ಮನೆಗೆ ಹೋಗಿ ನಾನೇನ್ ತಿಂತಿಲ್ಲ ಅಲ್ಲಿ. ಏ ಅಮ್ಮಣ್ಣಿ, ಏನ್ ಗುಂಡಕಯ್ಯ? ಯಾರಿಗೂ ಯಾರೇನ್ ತಂದ್ಕೊಡಲ್ಲ, ಅವ್ರವ್ರ ಮನೆಗಿರೋದೇ ತಿಮ್ಮದು. ನೀನು ಬಾಯಿ ಬಂದಂಗೆ ಸುಮ್ಮನೆ ಮಾತಾಡ್ಬೇಡ, ಸುಮ್ಮನೆ ಮನೆ ಒಳಗೆ ಹೋಗು. ಆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳಾಡ್ಕೊಂಡು ಊರ ಕಾಮಂಗೆ ಕಿತ್ಲಾಡ್ತಿದ್ದೀರಲ್ಲ, ನಿಮಗೇನ ಒಂದೀಟನ ಮರ್ಯಾದೆ ಏನೋ ಅಂಜಿಕೆ ಐತೆ ನಿಮಗೆ?
ಅಯ್ಯೋ ಗುಂಡಜ್ಜಿ, ನಾನ್ ಕೇಳನೆ ಅಂತ ಬಂದ್ರೆ ಯಾಶರ್ಕೆ ಅಂತಂದು ನನ್ಗೆ ಬಯ್ಯನೆ. ನಾನು ಎಲ್ಲಾರು ಜಗಳಾಡೋದನ್ನ ನೋಡ್ಕೊಂಡು ನಿಂತ್ಕೊಂಡಿರ್ತೀನಂತೆ. ಯಾರು ಜಗಳಾಡ್ತಾರೆ ಹೋಗನ ಬಿಡ್ಸನ ಮಾತಾಡೋಣ ಅಂತಂದು.
ಹ್ಞೂ ಮತ್ತೀಗ ನಾನು ಹೇಳಿದ್ ನಿಜನೇ. ಏನೇ ಅಮ್ಮಣ್ಣಿ, ನಿಮ್ಮ ಅಮ್ಮ ಈಗ ಅವಾಗಿಂದ ಬಡ್ಕೊಂತೀನಿ ಹೋಗು ಹೋಗು ಅಂತಂದು ಈ ಪಾಟಿ ಆಟ ಮಾರಿ ಅಮ್ಮ ನಿಮ್ಮಮ್ಮ. ನಾನು ಏನು ಮಾಡೋಣ ಗುಂಡಜ್ಜಿ, ಕಡ್ಕೊಂಡು ಸಾಕಾಗೈತೆ ನನ್ಗಂತೂ. ಹೇಳ್ತೀನಿ, ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ, ಸುಮ್ಮನಿರಮ್ಮ ಸುಮ್ಮನಿರಮ್ಮ, ಇಷ್ಟಿಷ್ಟಕ್ಕೂ ಹಂಗೆ ಮಾತಾಡ್ಬೇಡ ಹಿಂಗೆ ಮಾತಾಡ್ಬೇಡ ಅಂತ ನನ್ನ ಮಾತೇ ಕೇಳಲ್ಲ. ಯಾವಳು ಬುದ್ಧಿ ಹೇಳು ನನಗೆ? ಹಾ ಹಾ, ನಾನು ಹಂಗಾರೆ ಸಾಕಲ್ಲ, ಇಷ್ಟು ದೊಡ್ಡದಾಗ್ಬಿಟ್ಟೆನ ಇವಾಗ ನನಗೆ ಬುದ್ಧಿ ಹೇಳ್ತಾಳಂತೆ. ನೋಡಜ್ಜಿ, ಯಾಕೆ ಹೇಳಣ? ಏ ಅಮ್ಮಣ್ಣಿ, ಉಲ್ಟಾ ಮಾತಾಡ್ಬೇಡ, ಸುಮ್ಮನೆ ನೀನೇ ಹೋಗು. ಅಲ್ಲ ಗುಂಡಜ್ಜಿ, ನಾನು ಏನಂದೆ ಅಂತಂದು ನೀನು ಮಾತಾಡ್ಬೇಡ, ಸುಮ್ಮನೆ ನಡಿ. ಅಲ್ಲ ಗುಂಡಜ್ಜಿ, ಸುಮ್ಮನೆ ನಡಿ ಅನ್ನಲ್ಲ. ಹೆಂಗ್ ಹೋಗ್ತಾಳೆ ಅಮ್ಮ ತಕ್ಕಂತಂದು. ನನಗಿನ್ನ ಯಾರನ್ನು ಆ ಮಾತಾಡ್ ಸೋಲ್ಸಕ್ಕಾಗಲ್ಲ. ಓಹೋ ಅನ್ಕೊಂಡವ್ರನ ಮೆತ್ತಗವಳೆ, ಆ ನನ್ನಂದಂಗೆಲ್ಲ ಅನ್ನಿಸ್ಕೊಂತಾಳೆ ಅಂತಂದು. ಕನ್ಸ್ ಕಾಣ್ಬೇಕು.
ಅಲ್ಲ ನೋಡಜೋ, ಅವಜ್ಜಿ ಯೋಟೈತ್ಯಾ, ಹೆಂಗ್ ಮಾತಾಡ್ತೈತ್ ನೋಡು. ಎಲ್ಲ ಗುಂಡಜ್ಜಿ ಕೂಡನ ಬಾಯಿ ಹೆಂಗ್ ಕೊಡ್ತೈತ್ ನೋಡು ಅವಜ್ಜಿ.
ಏ ಬಾತ್ತ, ಆ ಎಮ್ಮಂದೇನ್ ಹೇಳ್ಚೆ, ಮೂರು ಬಿಟ್ಟರು ಊರಿಗೆ ದೊಡ್ಡರಮ್ಮಂಗಾತು. ಯಪ್ಪ ಯಪ್ಪ, ಅದಕ್ಕೆ ಆ ಅಜ್ಜ ಬೇಗ ಹೋದತ್ತ.